ಎಲ್ಲ ಡೀಟೇಲ್ಸ್ಗಾಗಿ. ಇನ್ನ ಸರ್ಕಾರ ಜನತಾ ಕರ್ಫ್ಯೂನಲ್ಲಿ ಸ್ವಲ್ಪ ಆಲ್ಟರ್ನೇಟಿವ್ ಮಾಡಿಬಿಟ್ಟು, ಅಂದ್ರೆ ಸ್ವಲ್ಪ ಬಿಗಿಯಾದಂಥ ಕ್ರಮ ಕೈಗೊಂಡು ಹೊಸದೊಂದು ಮಾರ್ಗಸೂಚಿಯನ್ನ ಪ್ರಕಟ ಮಾಡಿದೆ. ಅದು ನಿಮಗೂ ಕೂಡ ಗೊತ್ತಿದೆ. ಅದು ಮೇ 10ನೇ ತಾರೀಕಿನಿಂದ ಜಾರಿಗೆ ಬರ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮದ್ಯದ ಅಂಗಡಿಗೆ ಮುಗಿಬಿದ್ದಿದ್ದಾರೆ ಮದ್ಯಪ್ರಿಯರು. ಮದ್ಯದ ಅಂಗಡಿ ಮಾತ್ರ ಕ್ಲೋಸ್ ಮಾಡಲ್ಲ, ಎದುರುಬೇಡಿ. ಈ ನಮ್ಮ ರಾಜ್ಯ ಸರ್ಕಾರ ಮಾತ್ರ ಮದ್ಯಪ್ರಿಯರಿಗೆ ಒಂದ್ ರೀತಿಯಾಗಿ ದೇವ್ರು ಅನ್ಕೊಂಬಿಡಿ ನಮ್ಮ ರಾಜ್ಯ ಸರ್ಕಾರವನ್ನು. ಯಾಕೆಂದ್ರೆ ಎಂಥದ್ದೇ ಲಾಕ್ಡೌನ್ ಬರಲಿ, ಏನೇ ಆಗ್ಲಿ, ಮದ್ಯದ ಅಂಗಡಿಗಳನ್ನ ಮಾತ್ರ ನಮ್ಮ ರಾಜ್ಯ ಸರ್ಕಾರ ಕ್ಲೋಸ್ ಮಾಡೋದಿಲ್ಲ. ಅದಕ್ಕೆ ದಿನಸಿ ಅಂಗಡಿಗಳಿಗೆ ಯಾವ ರೀತಿಯಾಗಿ ಪ್ರಾಧಾನ್ಯತೆ ಪ್ರಾಮುಖ್ಯತೆಯನ್ನ ಕೊಡ್ತಾ ಇದ್ದಾರೆ, ಅದೇ ರೀತಿಯಾಗಿನೇ ಮದ್ಯ ಅಂಗಡಿಗಳಿಗೂ ಕೂಡ ಪ್ರಾಮುಖ್ಯತೆಯನ್ನ ಕೊಟ್ಟಿರುವಂತದ್ದು. 6ರಿಂದ 10 ಗಂಟೆಗೆ ಓಪನ್ನೇ ಇರುತ್ತೆ, 10ನೇ ತಾರೀಕಿಂದ ಕ್ಲೋಸ್ ಏನಿರೋದಿಲ್ಲ. ಏನ್ ಭಯ ಪಡಬೇಡಿ ಮದ್ಯಪ್ರಿಯರು, ನಿಮ್ಗೆಲ್ಲ ಆರಾಮಾಗೆ ಮದ್ಯ ತಗೊಂಡು ಓಡಾಡ್ಬೋದು. ಬಟ್ ಇಲ್ಲಿ ಕ್ಲೋಸ್ ಆಗುತ್ತೆ ಅನ್ಕೊಂಡ್ಬಿಟ್ಟು ಕ್ಯೂ ನಿಲ್ಲುವಂತ ಕೆಲಸ ಆಗ್ತದೆ. ಎಷ್ಟೊಂದು ಇದರಲ್ಲಿ ಈ ಮದ್ಯದ ಅಂಗಡಿಗಳ ಮುಂದೆ ಕ್ಯೂ ನಿಲ್ಲುವಂತ ಕೆಲಸ ಆಗ್ತದೆ. ತುಂಬಾ ಸ್ಟಾಕ್ ಮಾಡ್ಕೊಳ್ತಾ ಇದಾರೆ. ಏನೋ ಕಂಪ್ಲೀಟ್ ಆಗಿ ಲಾಕ್ ಡೌನ್ ಆಗ್ಬಿಟ್ಟಿದೆ, ನಾಳೆಯಿಂದ ಮದ್ಯನೇ ಸಿಗಲ್ಲ ಅನ್ನುವ ರೀತಿಯಲ್ಲಿ ಸಾಕಷ್ಟು ಜನ ಕ್ಯೂನಲ್ಲೆಲ್ಲ ನಿಂತ್ಕೊಂಡು ಸ್ಟಾಕ್ ಮಾಡ್ಕೊಳ್ತಾ ಇದಾರೆ. ಮನೇಲಿ ಬ್ಯಾಗು ಟವಲ್ನಲ್ಲಿ ಮದ್ಯವನ್ನ ಕೊಂಡೊಯ್ದಿದ್ದಾರೆ ಜನರು. ಮಾಸ್ಕು ಅಂತರ ಎಲ್ಲ ಇಲ್ಲವೇ ಇಲ್ಲ. ಮದ್ಯ ಖರೀದಿಯಲ್ಲಿ ಜನ ಫುಲ್ ಬ್ಯುಸಿ ಇದ್ರು. ಲಾಕ್ಡೌನ್ ವೇಳೆ ಮದ್ಯ ಖರೀದಿಗೆ ಅವಕಾಶವನ್ನ ಕೊಟ್ಟಿದ್ದರೂ ಕೂಡ ಮುಗಿಬಿದ್ದಿದ್ದಾರೆ ಜನ.
ಕೊಡಲ್ಲ ಕೊಡಲ್ಲ ಅಂತಾರೆ ಬಿಡು.
10/5/2021ರ ಬೆಳಗ್ಗೆ 6 ಗಂಟೆಯಿಂದ ದಿನಾಂಕ 24/5/2021ರ ಬೆಳಗ್ಗೆ 6 ಗಂಟೆವರೆಗೆ ರಾಜ್ಯಾದ್ಯಂತ ಸಂಪೂರ್ಣ ಲಾಕ್ಡೌನ್ ವಿಧಿಸಲಾಗುವುದು.
ಮೇ 10ರಿಂದ ಪರಿಷ್ಕೃತ ಮಾರ್ಗಸೂಚಿ ಜಾರಿಗೆ ಬರ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇನ್ನೂ 14 ದಿನಗಳ ಕಾಲ ಒಂದ್ ರೀತಿಯಾಗಿ ರಜನೆ ಅಲ್ವಾ ಎಲ್ರಿಗೂ. ಸೊ ಹೀಗಾಗಿ ಬೆಂಗಳೂರಿನಲ್ಲಿದ್ದಂಥವ್ರು ಗಂಟು ಮೂಟೆ ಕಟ್ಕೊಂಡು ಊರಿಗೆ ಹೊರಟಿದ್ದಾರೆ, ಬೆಂಗಳೂರನ್ನ ತೊರಿತಾ ಇದ್ದಾರೆ. ವಲಸಿಗರು ಬೇರೆ ಬೇರೆ ಜಿಲ್ಲೆಯಿಂದ ಬಂದಂಥವ್ರೆಲ್ಲರೂ ಕೂಡ ರಜಾ ಅನ್ನೋ ಕಾರಣಕ್ಕೋಸ್ಕರ ಹೋಗ್ತಿದ್ದಾರೆ. ಬೆಂಗಳೂರನ್ನ ಕಂಪ್ಲೀಟ್ ಆಗಿ ಬಿಟ್ಟು ಹೋಗೋದಿಲ್ಲ, ಅನಿವಾರ್ಯ ಬೆಂಗಳೂರು ಬಂದೇ ಬರ್ತಾರೆ. 24ನೇ ತಾರೀಕು ಮತ್ತೆ ಎಲ್ಲದಕ್ಕೂ ಏನಾದ್ರೂ ಅಕಸ್ಮಾತ್ ಓಪನ್ ಆದ್ರೆ ಎಲ್ರು ಬಂದೇ ಬರ್ತಾರೆ. ಈಗ ಹೋಗಿರುವಂತವ್ರು ಯಾರು ಏನ್ ಅಲ್ಲೇ ಸೆಟ್ಲ್ ಆಗ್ಬಿಡಲ್ಲ ಊರಲ್ಲೇ. ಎಷ್ಟ್ ದಿನ ರೈತರು ಅಂದ್ಬಿಟ್ಟು ಹೇಳ್ಕೊಂಡು ಓಡಾಡೋದು, ಎಷ್ಟ್ ದಿನ ಅಂದ್ಬಿಟ್ಟು ಅಂದ್ರೆ ಬೆಳೆಗಳನ್ನು ಬೆಳ್ಕೊಂಡಿರ್ತಾರೆ ಇಲ್ಲಿ ದುಡಿತಾ ಇದ್ದಂಥವ್ರು. ಯಾಕಂದ್ರೆ ಇಲ್ಲಿ ಕೈ ತುಂಬ ಸ್ಯಾಲ್ರಿ ಎಲ್ಲ ಬರ್ತಾ ಇತ್ತು. ಅಲ್ಲಿ ಹೋದಂತಹ ಸಂದರ್ಭದಲ್ಲಿ ಈ ಬೆಳೆಯನ್ನ ಬೆಳೆದಾಗ 3 ತಿಂಗಳು ಕಾಯ್ಬೇಕಾಗುತ್ತೆ, 6 ತಿಂಗಳು ಕಾಯ್ಬೇಕಾಗುತ್ತೆ. ಆ ಕಾಯುವಂಥ ಪೇಷನ್ಸ್ ಇಲ್ಲ ನಮ್ಮ ಜನಕ್ಕೆ. ಸೀದಾ ಬಂದ್ಬಿಡ್ತಾರೆ, ಓಡ್ ಬಂದ್ಬಿಡ್ತಾರೆ. ಈಗ ಮಾತ್ರ 15 ದಿನ ರಜೆ ಸಿಕ್ತಲ್ಲ, ಇನ್ನು ಅಂದ್ರೆ ಇವತ್ತಿಂದ ಕೌಂಟ್ ಮಾಡಿದ್ರೆ 16 ದಿನ ಟೋಟಲ್ ಆಗಿ ರಜೆ ಇರುವಂಥದ್ದು. ಸೊ ಹೀಗಾಗಿ ತಮ್ಮ ತಮ್ಮ ಊರುಗಳಿಗೆ ಹೋಗ್ತಾ ಇದ್ದಾರೆ, ಊರುಗಳಿಗೆ ಪ್ರಯಾಣವನ್ನ ಮಾಡ್ತಾ ಇರುವಂಥದ್ದು. ಇಲ್ಲಿ ನೆಲಮಂಗಲ ಟೋಲ್ ಗೇಟ್ನಲ್ಲಿ ಬರೀ ಇದೇ ದೃಶ್ಯ. ಮನೆಗಳನ್ನ ಕೆಲವರು ಖಾಲಿ ಮಾಡಿಕೊಂಡು ಊರಿಗೆ ಹೋಗ್ತಾ ಇದ್ದಾರೆ. ಈ ಕಂಪ್ಲೀಟ್ ಆಗಿ ಲಾಕ್ಡೌನೇ ಆಗ್ಬಿಡ್ತು, ಮತ್ತೆ ಬರೋದೇ ಇಲ್ಲ ಅನ್ನುವ ರೀತಿಯಲ್ಲಿ ರಿಯಾಕ್ಷನ್ ಅನ್ನ ಕೊಡ್ತಾ ಇದ್ದಾರೆ. ಗ್ಯಾರಂಟಿ ಕೊಡ್ತೀನಿ, ಇವರೆಲ್ಲ ಮತ್ತೆ ವಾಪಸ್ ಬಂದೇ ಬರ್ತಾರೆ.
ಹೋಗ್ತಾ ಇದ್ದೀರಾ? ಹೋಗ್ತಾ ಇದ್ದೀರಾ?
ಮತ್ತಷ್ಟು ಅಪ್ಡೇಟ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ.